ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತಲೇ ಬಯಸ್ತೀನಿ. Welcome to my YouTube channel. ಇವತ್ತು ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆನ ಯಾವ ರೀತಿ ಮಾಡಿದೆ ಅಂತ ನಿಮಗೆ ಚಿಕ್ಕದಾಗಿ ಹೇಳ್ತೀನಿ. ಇವಾಗ ತುಂಬ ಲಾಂಗ್ ವೀಡಿಯೋಗಳು ಮಾಡ್ತಾಯಿಲ್ಲ, ತುಂಬ ಶಾರ್ಟ್ ವೀಡಿಯೋಸ್ಗಳನ್ನೇ ಮಾಡ್ತಾಯಿದ್ದೀನಿ. ನಾನು ಸಿಂಪಲ್ಲಾಗಿ ಮಾಡ್ತೀನಿ ಮನೇಲಿ, ಯಾಕೆಂತೇಳಿದ್ರೆ ಜಾಸ್ತಿ ಆಡಂಬರವಾಗಿ ಏನೂ ಮಾಡಲ್ಲ. ಮನೇಲಿ ಏನೇನಿರುತ್ತೆ ಅದರಲ್ಲೇ ಇದು ಮಾಡ್ತೀನಿ. ಸೊ ಸೀರೆನೆಲ್ಲನೂ ನಾನೆಲ್ಲ ಬೆಳಗ್ಗೆನೇ ಅವತ್ತಿನ ದಿವಸನೇ ಮಾ ಹಿಂದಿನ ದಿವಸ ಮಾಡ್ತಾರೆ ಎಲ್ಲರೂ. ಇಲ್ಲ, ನಾನು ಅವತ್ತಿನ ದಿವಸನೇ ಮಾತ್ರ ಮಾಡೋದು. ಯಾಕೆಂತೇಳಿದ್ರೆ ಏನೇ ಕೆಲಸ ಮಾಡಿದ್ರೂ ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸನೇ ಮಾಡಬೇಕು ಅನ್ನೋ ಒಂದು ಇಷ್ಟದಿಂದ ಹಿಂದೆ ಮಾಡಿರೋ ಸ್ವೀಟು ಆಗಿರಲಿ ಇದನ್ನಾಗಿರಲಿ ಅದೆಲ್ಲ ಇಡಲ್ಲ. ಸೊ ಅವತ್ತಿನ ದಿವಸ ಏನು ಆಗುತ್ತೆ ಅವತ್ತಿನ ದಿವಸನೇ ಮಾಡಿ ಇಡಬೇಕು. ಸೊ ಬೇರೆ ಬೇರೆ ದಿವಸ ಮಾಡಿದ್ದು ಇಡಬಾರ್ದು ಅನ್ನೋದು ನನಗೊಂದು ಇರೋದ್ರಿಂದ ಸೊ ನಾನು ಯಾವಾಗಲೂ ಅವತ್ತಿನ ದಿವಸ ಏನೇನಾಗುತ್ತೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ, ಯಾಕೆಂದರೆ ಎಷ್ಟೋ ಜನ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಹಬ್ಬ ಮಾಡ್ತಾರೆ ಕೆಲವರು, ಇಲ್ಲ ಹಬ್ಬಕ್ಕಿಂತ ಮೊದಲೇ ಮಾಡಿಬಿಡ್ತಾರೆ ಕೆಲವರು. ಸೊ ಶುಕ್ರವಾರ ಬಂದಿದೆ ಮಾಡಬೇಕು ಅಂದ್ಕೊಂಡು. ಸೊ ಏನಂತ ಹೇಳಿದ್ರೆ ನಮ್ಮ ಹಿರೀಕರು ಏನು ಹೇಳಿದ್ದಾರೆ, ವರಮಹಾಲಕ್ಷ್ಮಿ ಹಬ್ಬ ಯಾವತ್ತು ಬರುತ್ತೆ ಪಂಚಾಂಗದಲ್ಲಿ ಯಾವತ್ತು ಬರುತ್ತೆ ನಾವು ಅವತ್ತೇ ಮಾಡಿದ್ರೆ ಅದು ಶ್ರೇಯಸ್ಸು. ಸೊ ಸೀರೆ ವಿಷಯದಲ್ಲೂ ಅಷ್ಟೇ, ಸೀರೆದಲ್ಲೆಲ್ಲನೂ ನಾನೇನು ಬಾರ್ಗೇನಿಲ್ಲ. ಸೊ ಸೀರೆನೆಲ್ಲನೂ ದೇವ್ರಿಗೆ ಯಾವ ರೀತಿ ಉಡಿಸ್ಬೇಕೋ ಅದೇ ರೀತಿ. ಯಾಕಂತೇಳಿದ್ರೆ ಸೀರೆಗಳನ್ನೆಲ್ಲ ಕೆಲವ್ರು ಏನು ಮಾಡ್ತಾರೆ, ಸ್ಟಿಚ್ ಮಾಡಿ ಇದು ಮಾಡ್ತಾರೆ, ಕೆಲವರೆಲ್ಲ ಏನು ಮಾಡ್ತಾರೆ, ಸೊ ನೈಟೇ ಎಲ್ಲ ಪ್ರಿಪೇರ್ ಮಾಡಿ ನೈಟೇ ಇಟ್ಬಿಡ್ತಾರೆ. ಸೊ ನಾನಿಲ್ಲ, ಅದಕ್ಕೆ ಆದಂಥ ಮಡಿ ಮಾಡಬೇಕು, ಅದಕ್ಕೆ ಸ್ನಾನ ಮಾಡಬೇಕು. ನಾವು ಸ್ನಾನನೇ ಮಾಡಿಲ್ಲ, ಸೀರೆ ಉಡ್ಸ್ಬಿಟ್ಟಿರ್ತೀವಿ. ಸೊ ಇಲ್ಲ, ವರಮಹಾಲಕ್ಷ್ಮಿಗೆ ನಾವು ಸ್ನಾನ ಮಾಡಿ ಫ್ರೆಶ್ಶಾಗಿ ಆ ಟೈಮ್ನಲ್ಲಿ ನಾವು ಸೀರೆ ಉಡಿಸಿದ್ರೆ ಅದು ಶ್ರೇಯಸ್ಸು. ಮತ್ತು ಅವತ್ತಿನ ದಿವಸನೇ ಅದನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕು. ನಾವು ಪ್ರತಿಷ್ಠಾಪನೆ ಮಾಡಿ ನಾವು ಹಿಂದಿನ ದಿವಸ ಪ್ರತಿಷ್ಠಾಪನೆ ಮಾಡಿ ಅವತ್ತಿನ ದಿವಸ ಪೂಜೆ ಮಾಡ್ತೀವಿ. ಸೊ ಇದು ನಾವು ಅವರೊಬ್ಬರದೇ ಅಂತಲ್ಲ, ಒಬ್ಬರು ಇಬ್ಬರದೇ ಅಂತಲ್ಲ, ಸುಮಾರು ಜನ ಅದನ್ನ ಮಾಡ್ತಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗಂತೂ ಗೊತ್ತಿಲ್ಲ. ಸೊ ನನ್ನ ಪ್ರಕಾರವಾಗಿ ಅನ್ನೋದಾದರೆ ಅವತ್ತಿನ ದಿವಸನೇ ಮಾಡಿದ್ರೆ ಅದು ತುಂಬ ಉತ್ತಮವಾದದ್ದು. ಮತ್ತು ಏನಪ್ಪ ಅಂತೇಳಿದ್ರೆ ಸೀರೆ ಎಲ್ಲನೂ ನರಿಗೆ ತೆಗ್ದು ಎಲ್ಲ ರೆಡಿ ಮಾಡಿಕೊಂಡು ಅದ್ರ ಜೊತೆಗೆ ಏನಪ್ಪ ಅಂತೇಳಿದ್ರೆ ಪಿನ್ಗಳನ್ನ ಕೆಲವೊಂದು ಕ್ಲಿಪ್ಗಳನ್ನ ಯೂಸ್ ಮಾಡಿಕೊಂಡು ಮಾಡಿದೆ. ಸೊ ಸೀರೆ ಉಡ್ಸಿದಂತೂ ಸಖತ್ತಾಗಿ ಬಂತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಲಕ್ಷ್ಮಿ ಎದ್ದು ಬರೋ ಥರನೇ ಇತ್ತು. ಸೊ ಇವತ್ತು ನಮ್ಮ ಮನೆಯಲ್ಲಂತೂ ಹಬ್ಬ ಹಬ್ಬದ ಒಂದು ಕಳೆ ಬಂತು ಅಂತೂ ಇಂತೂ. ಸೊ ನಾನಂತೂ ಸಂಜೆ ಎಲ್ಲನೂ ಇದಕ್ಕೆ ಕರೆಯೋಣ ಅಂದ್ಬಿಟ್ಟು ದೀಪಗಳನ್ನೆಲ್ಲ ರೆಡಿ ಮಾಡಿಕೊಂಡು ದೀಪ ಎಲ್ಲ ಹಚ್ಚಿ, ಯಾಕಂದರೆ ಟೈಮ್ ಆಗೋಗ್ತಾಯಿತ್ತು. ಯಾಕಂದರೆ ಎಂಟು ನಲವತ್ತೈದು ಒಳಗಡೆನೇ ಪೂಜೆ ಮಾಡಿ ಮುಗಿಸ್ಬೇಕು ಅಂತಿತ್ತು. ಸೊ ಅದಕ್ಕಾಗಿ ದೀಪ ಎಲ್ಲ ಹಚ್ಚಿ ಅದು ಎಂಟು ನಲವತ್ತೈದು ಒಳಗಡೆ ಪೂಜೆನ ಮುಗಿಸ್ದೆ. ತುಂಬ ಖುಷಿ ಅನಿಸ್ತು, ನೆಮ್ಮದಿ ಅನಿಸ್ತು. ಸೊ ನಾವು ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಒಂದು ದಿನನಾದ್ರೂ ದೇವರಿಗಾಗಿ ನಾವು ಟೈಮ್ ಕೊಟ್ಟಿದ್ದೀವಿ, ಮತ್ತು ಈ ದೇವ್ರನ್ನ ನೆನೆಸ್ಕೊಂಡಾದ್ರೂ ನಾವು ಪೂಜೆ ಪುನಸ್ಕಾರ ಮಾಡ್ತಿದ್ದೀವಿ ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಖಂಡಿತ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಟ್ ನಾನು ತುಂಬ ಲಾಂಗ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ಎಷ್ಟೋ ಜನ ಕೇಳ್ತಾ ಇದ್ದೀರ, ಮುಂದಿನ ದಿನದಲ್ಲೇ ಅದು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ದಯವಿಟ್ಟು ನಿಮ್ಮ ಒಂದು ಲೈಕ್ಸೇ ನನಗೆ ಇಂಪಾರ್ಟೆಂಟ್. ಮುಂದಕ್ಕೆ ಮಾಡಬೇಕಾ ವಿಡಿಯೋ ಬೇಡವಾ ಅನ್ನೋದು ಡಿಸೈಡ್ ಮಾಡ್ತಾಯಿದ್ದೀನಿ. Thank you so much. ಎಲ್ರಿಗೂ ಒಳ್ಳೆಯದಾಗಲಿ.